ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಸ್ನೇಹಿತರೆ, ನಂಜಪ್ಪನವರಿಗೆ ಕೊನೆಯ ಊಟ ಸಿಕ್ಕರೆ ಅವ್ರ ನಂತರ ನನಗಿನ್ನೂ ಕಡಿಮೆ ಆಗಿರಬೇಕಲ್ಲ. ಆದರೆ ಒಂದು ಅನುಕೂಲ ಏನಿದೆ ಅಂತಂದರೆ, ನಾನು ಯೂಟ್ಯೂಬಲ್ಲಿ ಇದರ ಲೈವ್ ನೋಡಲಿಲ್ಲ, ಹಾಗಾಗಿ ನನಗೇನು ಗೊತ್ತಿದೆ ಅದನ್ನೆಲ್ಲ ಮಾತಾಡ್ಬೋದು ನಾನು. ಮಾನವ ಸಂಪನ್ಮೂಲ ವಿಭಾಗದ ಇಷ್ಟೊಂದು ಜನರನ್ನು ನಾನು ಒಮ್ಮೆಗೆ ನೋಡಿದಾಗ ನನಗೆ ಅನಿಸೋದು, ನೀವು ಈವರೆಗೆ ಮಾಡಿದ್ದೀರೋ ಇಲ್ಲೋ ಗೊತ್ತಿಲ್ಲ ನನಗೆ, ಈ ಬೆಂಗಳೂರಿನಲ್ಲಿರುವ ಕನ್ನಡ ಹೋರಾಟಗಾರರನ್ನು ಈ ಸಮಾವೇಶಕ್ಕೆ ಕರೀಬೇಕಾಗಿತ್ತು ಅಂತ. ಕರೆದ್ರೆ ಗೊತ್ತಾಗ್ತಿತ್ತು ಕನ್ನಡ ಎಷ್ಟಿದೆ ಬೆಂಗಳೂರಿನ ವಿವಿಧ ವಿವಿಧ ಕಂಪನಿಗಳಲ್ಲಿ, ಕನ್ನಡಿಗರು ಕನ್ನಡದವರು ಎಷ್ಟಿದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ ಅನ್ನೋದು ಗೊತ್ತಾಗ್ತಿತ್ತು ಅವರಿಗೆ ಅನ್ನೋ ಕಾರಣಕ್ಕೆ. ನನಗೆ ವಿಶ್ವೇಶ್ವರಯ್ಯನವರ ನೆನಪು, ನಿಮಗೆಲ್ಲ ಗೊತ್ತಿರುವ ವಿಷಯ ಅದು. ವಿಶ್ವೇಶ್ವರಯ್ಯನವರು ಜೋಗ ಜಲಪಾತಕ್ಕೆ ಹೋಗಿ ಮೇಲಿಂದ ಬೀಳುವ ನೀರನ್ನು ನೋಡಿ ಏನು ಹೇಳಿದ್ರು ಹೇಳಿ? What A waste ಅಂತ ಹೇಳಿದ್ರಲ್ವ. ಅದನ್ನು ಯಾಕೆ ಹೇಳಿದರು ಅಂತಂದರೆ, ಆ ನೀರಿಗೆ ಶಕ್ತಿಯನ್ನು ಬೆಳಕನ್ನು ಕೊಡುವ ಸಾಮರ್ಥ್ಯ ಇದೆ ಅನ್ನುವ ಕಾರಣಕ್ಕಾಗಿ ಹೇಳಿದರು. ಮತ್ತು ಅಷ್ಟರ ಮೇಲೆ ಅದು ಸಾಧ್ಯ ಕೂಡ ಆಯಿತು. ಇಡೀ ಕರ್ನಾಟಕವನ್ನು ಬೆಳಗಿಸುವಂತಹ ಒಂದು ಪ್ರಯತ್ನ ಅಲ್ಲಿ ನಡೀತು. ನಿಮ್ಮನ್ನೆಲ್ಲ ನೋಡಿದಾಗ ನನಗನ್ಸೋದು, ಕನ್ನಡಿಗ ಕನ್ನಡಿಗರನ್ನು ನೀವು ಬೆಳಗಿಸುವಂತಹ ಸಾಮರ್ಥ್ಯ, ಶಕ್ತಿ ಕೊಡುವ ಸಾಮರ್ಥ್ಯ ನಿಮಗಿದೆ ಅನ್ನುವ ಕಾರಣಕ್ಕಾಗಿ ನಾನು ನಿಮ್ಮನ್ನು ಅಭಿನಂದಿಸಬೇಕು. ನಿರಾತಂಕ ಬೆಳಗ್ಗೆಯಿಂದ ನಿರಾತಂಕವಾಗಿ ನಡೆದಿದೆ. ಯಾಕೆಂದರೆ ನೀವು ಸಮಾರೋಪ ಸಮಾರಂಭದಲ್ಲೂ ಇಷ್ಟು ಜನ ಇನ್ನೂ ಹಾಜರಿದ್ದೀರಿ ಅಂತಂದರೆ ತುಂಬ ನಿರಾತಂಕವಾಗಿ ನಡೆದಿದೆ ಅಂತಲೇ ಅಂದ್ಕೊಳ್ತೇನೆ. ನೀವು ಇವತ್ತಿನಿಂದ ಪ್ರಯತ್ನ ಪಟ್ಟರೆ ಇನ್ನು ಹತ್ತು ವರ್ಷಕ್ಕೆ ಬೆಂಗಳೂರಿನಲ್ಲಿ ಯಾವ ಕನ್ನಡ ಹೋರಾಟಗಾರನಿಗೂ ಕೆಲಸ ಇಲ್ಲದೆ ಹೋದಂಗೆ ಮಾಡ್ಬೋದು, ಅವ್ರನ್ನೆಲ್ಲ ನಿರುದ್ಯೋಗಿ ಮಾಡ್ಬೋದು. ನೀವು ಮಾಡದೆ ಹೋದರೆ ಏನಾಗುತ್ತೆ? ಖಾತಾ ಚಿಕ್ಕಣ್ಣ ಅಂಥೇಳಿ ಒಬ್ಬರು ಸಾಹಿತಿ ಇದ್ದರೆ, ನಿಮಗೆಲ್ಲ ಗೊತ್ತಿರ್ಬೋದು, ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿದ್ದರು, ಈಗ ಕನಕಪೀಠದಲ್ಲಿದ್ದಾರೆ ನಿವೃತ್ತ ಆದಮೇಲೆ. ಕನ್ನಡ ಎನೆ ಅಂತ ಒಂದು ಪುಸ್ತಕ ಇದೆ ಅವ್ರದ್ದು. ಆ ಪುಸ್ತಕದಲ್ಲಿ ಒಂದು ಘಟನೆ ಬರುತ್ತೆ, ಬಹಳ ಅದ್ಭುತವಾದ ಘಟನೆ ಅದು, ಜೋಗದ್ದೇ ಘಟನೆ ಅದು. ನ್ಯೂಲಿ ಮ್ಯಾರಿಡ್ ಕಪಲ್ಲು ಆ ಊರಿಗೆ ಜೋಗಕ್ಕೆ ಹೋ ಜೋಗ ನೋಡೋಕ್ಕೆ ಹೋಗಿರ್ತಾರೆ. ಹೋಗುವಾಗ ಹುಡುಗನ ತಾಯಿನೂ ಕರ್ಕೊಂಡು ಹೋಗಿರ್ತಾರೆ ಅವರು.
ಇವರು ಆಗಷ್ಟೇ ಮದುವೆ ಆದವರು, ಅಲ್ಲಿ ಇಲ್ಲಿ ಸೆಲ್ಫಿ ತಕ್ಕೊಳ್ಳೋದು ಇದನ್ನೆಲ್ಲ ಮಾಡ್ತಾಯಿದ್ರು. ಈ ಅಜ್ಜಿ ಒಂದು ಅಲ್ಲಿ ಒಂದು ಬೆಂಚ್ ಹಾಕಿರ್ತಾರಲ್ಲ, ಅದರ ಮೇಲೆ ಕುತ್ಕೊಂಡಿತ್ತಂತೆ. ಜೋಗ ನೀರು ಬೀಳೋದು ನೋಡ್ತಾ ಇತ್ತಂತೆ. ಇವರೆಲ್ಲ ತಿರುಗಾಟ ಮುಗಿಸ್ಕೊಬಂದ್ಮೇಲೆ ಮಗ ಕೇಳ್ತಾನೆ ಅವಳಿಗೆ, ತಾಯಿಗೆ, ಯಾಕೆ ನಿನಗೆ ಬೇಜಾರಾಯ್ತಾ, ಯಾಕೆ ಸಪ್ಪೆ ಯಾಕೆ ಕುಂತಿದ್ದೀಯಾ ಅಂತೇಳಿ. ಅದಕ್ಕೆ ಆ ಅಜ್ಜಿ ಒಂದು ಅದ್ಭುತವಾದ ಮಾತು ಹೇಳ್ತಾಳೆ. ಜೋಗವನ್ನು ಹಾಗೂ ಆಲೋಚನೆ ಮಾಡ್ಬೋದು ಅಂತ ಗೊತ್ತಾಗಿದ್ದು ನನಗೆ ಆ ಪುಸ್ತಕ ಓದಿದ ಮೇಲೆ. ಆ ಅಜ್ಜಿ ಹೇಳ್ತಾಳೆ, ಪಾಪ ಅಷ್ಟು ಎತ್ತರದಿಂದ ಗಂಗೆ ಬೀಳ್ತಾಳೆ, ಎಷ್ಟು ನೋವಾಗ್ತದೋ ಏನೋ ಅವಳಿಗೆ ಅಂತೇಳಿ. ಬೆಂಗಳೂರಿನಲ್ಲಿರುವ ಎಲ್ಲ ಕಂಪನಿಗಳಲ್ಲಿ ಕನ್ನಡಿಗರನ್ನು ನೀವು ಸೇರಿಸದೆ ಹೋದರೆ, ಯಾಕೆಂದರೆ ನೇಮಕಾತಿಯಿಂದ ನಿವೃತ್ತಿಯವರೆಗೆ ಜವಾಬ್ದಾರಿ ನಿಮ್ಮದು, ಮಾನವ ಸಂಪನ್ಮೂಲ ಇಲಾಖೆದು. ಬಹುಶಃ ಕನ್ನಡ ತಾಯಿ ಕೂಡ ಹಾಗೆ ನೋವು ಪಟ್ಕೋಬಹುದು ಅಂತ ನನ್ನ ಅನಿಸಿಕೆ. ಮಾನವ ಸಂಪನ್ಮೂಲ ವಿಭಾಗವನ್ನು ಯಾವುದೇ ಕಂಪನಿಯ ಒಂದು ಹೃದಯ ಅಂತ ಹೇಳ್ತಾರೆ. ಮಹಾತ್ಮ ಗಾಂಧೀಜಿ ಭಾಳ ಅದ್ಭುತವಾದ ಒಂದು ಮಾತನ್ನು ಹೇಳ್ತಾರೆ. ನೀವು ಬೇರೆ ಯಾವುದೇ ಭಾಷೆಯಲ್ಲಿ ಮಾತಾಡಿದರೆ ಬುದ್ಧಿಯನ್ನು ತಲುಪ್ಬೋದು, ಆದರೆ ಹೃದಯವನ್ನು ತಲುಪಬೇಕು ಅಂದರೆ ಮಾತೃಭಾಷೆಯಲ್ಲೇ ಮಾತಾಡಬೇಕು ಅಂತೇಳಿ. ಆ ಕಾರಣಕ್ಕಾಗಿಯೂ ನಾನು ನಿರಾತಂಕವನ್ನು ಅಭಿನಂದನೆ ಮಾಡಬೇಕು. ಕಳೆದ ಎಂಟು ವರ್ಷಗಳಿಂದ ಇಂಥದ್ದೊಂದು ಸಮಾವೇಶವನ್ನು ಅವರು ಮಾಡ್ತಾ ಇದ್ದಾರಲ್ಲ ಅನ್ನುವ ಕಾರಣಕ್ಕಾಗಿ. ನನಗೆ ರಮೇಶ್ ಅವರು ನನ್ನನ್ನು ಕರೆಯೋಕ್ಕೆ ಬಂದಾಗ ಸ್ಮರಣ ಸಂಚಿಕೆಗಳನ್ನು ಕೊಟ್ಟರು. ಆ ಸ್ಮರಣ ಸಂಚಿಕೆಗಳನ್ನು ನಾನು ಓದ್ತಾ ಇದ್ದೆ, ಏನೇನು ಲೇಖನಗಳಿದ್ದಾವೆ ಅದರೊಳಗೆ ಅಂತೇಳಿ. ಟೆಕ್ನಿಕಲ್ ಲೇಖನಗಳು ತುಂಬ ಇದ್ದಾವೆ. ಮಾನವ ಸಂಪನ್ಮೂಲ ವಿಭಾಗ ಹೇಗಿರಬೇಕು, ಏನಾಗಿರಬೇಕು, ಏನೇನು ಇತ್ತೀಚಿನ ಬೆಳವಣಿಗೆಗಳೆಲ್ಲ ಏನೇನಾಗಿದೆ ಅಂತೆಲ್ಲ ಸಾಕಷ್ಟಿದ್ದಾವೆ. ನನಗೆ ಒಂದು ಲೇಖನ ಬಹಳ ಅದ್ಭುತ ಅಂತ ಅನಿಸ್ತು ಅದರೊಳಗೆ. ಸಂಪತ್ತನ್ನವರು, ಕಲ್ಪನಾ ಸಂಪತ್ತು ಮತ್ತು ಇನ್ನೊಬ್ಬರು ಸಂಪತ್ತನ್ನವರು ಬರೆದ ಲೇಖನ ಅದು. ಒಂದು ಎರಡು ಮೂರು ಕತೆಗಳನ್ನು ಹೇಳ್ತಾರೆ. ನಾವು ಕನ್ನಡಿಗರನ್ನು ಆಯ್ಕೆ, ಅವ್ರು ಬೇರೆ ಅರ್ಥದಲ್ಲಿ ಹೇಳಿದ್ದಾರೆ ಅದನ್ನು, ಆದರೆ ನನಗನ್ಸಿದ್ದು ನಾವು ಕನ್ನಡಿಗರನ್ನು ನೇಮಕ ಮಾಡ್ಕೊಳ್ಳದೆ ಹೋದರೆ ಏನಿರುತ್ತೆ ಅಂತ ಒಂದು ಕತೆ ಇದೆ ಅದರೊಳಗೆ. ನಸ್ರುದ್ದೀನ್ ಅಂತೇಳಿ ಅವನು ಪ್ರಧಾನಿ ಆದ್ನಂತೆ. ಅರಮನೆಯಲ್ಲೆಲ್ಲ ಓಡಾಡ್ತಾ ಇದ್ನಂತೆ. ಓಡಾಡ್ತಾ ಇದ್ದುವಾಗ ಅರಮನೆ ಪ್ರಾಂಗಣದೊಳಗೆ ರಾಜಗರುಡ ಪಕ್ಷಿ ಕಾಣ್ತಂತೆ ಅವನಿಗೆ. ಅದನ್ನು ನೋಡಿ ಇದ್ಯಾಕೆ ಹಿಂಗಿದೆ ಇದು? ಅವನ ತಲೆ ಒಳಗೆ ಏನು ಅಂತಂದರೆ ಇದು ಪಾರಿವಾಳ ಅಂತ. ಇದು ಪಾರಿವಾಳ, ಇದ್ಯಾಕೆ ಹಿಂಗಿದೆ? ಸೇವಕರಿಗೆ ಹೇಳಿ ಅದನ್ನ ಹಿಡಿದ್ರಿ ಹಿಡಿದು ತರಿಸಿದ್ನಂತೆ. ತರಿಸಿ ಅದರ ರೆಕ್ಕೆಗಳನ್ನು, ಅದರ ಕೊಕ್ಕನ್ನು, ಅದರ ಕಾಲುಗಳನ್ನೆಲ್ಲ ಕಟ್ ಮಾಡಿ, ಈಗ ನೋಡು ನೀನು ಒಳ್ಳೆಯ ನಿಜವಾದ ಪಾರಿವಾಳದ ಥರ ಆಗಿದೆಯಾ ನೀನು ಅಂತ ಹೇಳಿದ್ನಂತೆ. ನಾವು ಕನ್ನಡಿಗರನ್ನು ಬೆಳೆಸದೆ ಹೋದರೆ ಬೇರೆ ಯಾರೋ ಬಂದವರು ನಮ್ಮ ರಾಜಪಕ್ಷಿಗೂ ಇದೇ ಗತಿಯನ್ನು ಕಾಣಿಸುವ ಸಾಧ್ಯತೆ ಇರೋದರಿಂದಾಗಿ ನಾವು ಕನ್ನಡಿಗರನ್ನು ನಮ್ಮ ಕಂಪನಿಯೊಳಗೆ ನಾವು ಸೇರಿಸ್ಕೋಬೇಕಾದ ಅಗತ್ಯ ಇದೆ. ಅದರೊಳಗೆ ಇನ್ನೊಂದು ಕಥೆಯನ್ನು ಕೂಡ ಅವ್ರು ಭಾಳ ಚೆನ್ನಾಗಿ ಹೇಳ್ತಾರೆ. ಅವನು ಯಾರೋ ಒಬ್ಬ ರೈತ ಇದ್ದಂತೆ, ಪ್ರತಿ ವರ್ಷ ಅವನಿಗೆ ಪ್ರಶಸ್ತಿ ಬರ್ತಿರ್ತದೆ ಕೃಷಿ ಮೇಳದಲ್ಲಿ, ಪ್ರತಿ ವರ್ಷ ಅವನಿಗೆ ಪ್ರಶಸ್ತಿ. ಅವನು ಏನು ಮಾಡ್ತಿದ್ನಂತೆ ಅಂದರೆ ಒಳ್ಳೆ ಉತ್ತಮವಾದ ಬೀಜಗಳನ್ನೆಲ್ಲ ಅವನು ಅಕ್ಕಪಕ್ಕದವರಿಗೆಲ್ಲ ಕೊಡ್ತಿದ್ನಂತೆ, ಎಲ್ಲ ರೈತರಿಗೆ. ಒಬ್ಬ ರೈತ ಕೇಳಿದಂತೆ, ನೀನು ಹೀಗೆಲ್ಲ ಮಾಡಿದರೆ ನಿನಗೆ ಸ್ಪರ್ಧೆ ಜಾಸ್ತಿ ಆಗುತ್ತೆ ಅಲ್ವಾ, ಸ್ಪರ್ಧೆ ಜಾಸ್ತಿ ಆಗೋದ್ರಿಂದ ನಿನ್ನ ಮುಂದಿನ ಬಾರಿ ನೀನು ಗೆಲ್ಲುವ ಸಾಧ್ಯತೆ ಕಡಿಮೆ ಆಗ್ಬೋದು. ಅದಕ್ಕೆ ಆ ರೈತ ಹೇಳಿದ್ದಂತೆ, ನಾನೇನು ಅವ್ರ ಮೇಲಿನ ಭಾಳ ಅಭಿಮಾನದಿಂದಲೋ ಅವರು ಎಲ್ಲ ಬೆಳೀಲಿ ಅನ್ನುವ ಕಾರಣಕ್ಕಾಗಿ ಕೊಡ್ತಾ ಇಲ್ಲ, ನನಗನುಕೂಲ ಆಗಲಿ ಅಂತಲೇ ಕೊಡ್ತಾ ಇದ್ದೇನೆ ನಾನು. ಯಾಕೆ ಅಂತಂದರೆ ಅವರು ಭೂಮಿಯಲ್ಲಿ ಅವರು ಕಳಪೆ ಬೀಜ ಬಿತ್ತಿದರೆ ನನ್ನ ಭೂಮಿಯಲ್ಲಿರುವಂತಹ ಪರಾಗಸ್ಪರ್ಶ ಇದೆಯಲ್ಲ, ಅಲ್ಲಿ ಬರುವ ದುಂಬಿಗಳು ಕಳಪೆ ಬೀಜವನ್ನು ಹೀರಿ ನನ್ನ ಭೂಮಿಗೆ ಬಂದು ಕಳಪೆ ಬೀಜಕ್ಕೆ ನನ್ನ ಭೂಮಿಯಲ್ಲಿರುವಂತಹ ಹೂವುಗಳನ್ನು ಹೀರಕ್ಕೆ ಹೋದರೆ ಆ ಕಳಪೆ ಬೀಜದ ಮಕರಂದಗಳು ಇಲ್ಲಿಯೂ ಆಗಿ ನನ್ನ ಭೂಮಿಯೂ ಕೂಡ ಕಳಪೆ ಆಗೋ ಸಾಧ್ಯತೆ ಇರೋದರಿಂದಾಗಿ ಸುತ್ತಮುತ್ತಲ ಇರುವವರೆಲ್ಲರೂ ಸರಿಯಾಗಿರಬೇಕು ಅಂತ ನೋಡ್ಕೊಳ್ಳಿಕ್ಕಾಗಿ ನಾನು ಹಾಗೆ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ದೆ. ಮುಖ್ಯಸ್ಥರಾದವರು, ಮಾನವ ವಿಭಾಗದ ಮುಖ್ಯಸ್ಥರಾದವರು ಬಹುಶಃ ಅಂಥ ಕೆಲಸವನ್ನು ಮಾಡಬೇಕು. ನಾನೇನು ಬೇರೆ ಭಾಷೆ ವಿರೋಧಿಗಳಲ್ಲ, ಯಾರೂ ಕನ್ನಡಿಗರು ಯಾರೂ ಬೇರೆ ಭಾಷೆ ವಿರೋಧಿಗಳಲ್ಲ. ನಾವು ಭಾಳ ಆ ವಿಷಯದಲ್ಲಿ ಭಾಳ ಸಹಾನುಭೂತಿ ಇರುವಂತಹ ಜನ ನಾವು. ಯಾರಾದರೂ ನಮಗೆ ಬೇರೆ ಭಾಷೆಯಲ್ಲಿ ಮಾತಾಡಿದರೆ ನಾವು ಆದಷ್ಟು ಅವ್ರ ಭಾಷೆಯನ್ನು ಕಲಿತು ಅವ್ರ ಹತ್ರ ಮಾತಾಡ್ತೀವಿ, ಬಿಟ್ಟರೆ ನಮ್ಮ ಭಾಷೆಯನ್ನು ಅವ್ರಿಗೆ ಕಲಿಸೋದಿಲ್ಲ. ಅದಕ್ಕೆ ನಾನು ಇನ್ನು ಒಂದೇ ಒಂದು ನಿಮಗೆಲ್ಲರಿಗೂ ಗೊತ್ತಿರುವ ಒಂದು ಕಥೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಏನು ಮಾಡಬೇಕು ಅಂತ ನಿಮಗೆಲ್ಲ ಗೊತ್ತಿದೆ. ನೀವು ಬಹುಶಃ ಆವಾಗೆಲ್ಲ ಕನ್ನಡ ಶಾಲೆ ಅಂತಿದ್ದರು, ಐದನೇ ಕ್ಲಾಸ್ವರೆಗೆಲ್ಲ ಕನ್ನಡ ಶಾಲೆ. ನನ್ನ ಫ್ರೆಂಡೆಲ್ಲ ಅಮೇರಿಕದಲ್ಲಿದ್ದರು ಕೂಡ ನಿನ್ನ ಮಗ ಏನು ಮಾಡ್ತಾನೆ ಅಂತಂದರೆ ಕನ್ನಡ ಶಾಲೆಗೆ ಹೋಗ್ತಾನೆ ಅಂತಿದ್ರು. ಅಂದರೆ ಐದನೇ ಕ್ಲಾಸ್ ಒಳಗೆ ಓದ್ತಾ ಇದ್ದಾನೆ ಅಂತ.
ನಾನು ಶಾಸಕರ ಜೊತೆಗೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗ, ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಎರಡು ಸಾವಿರದ ಎಂಟರಲ್ಲಿ ಚೈನಾಕ್ಕೆ ಎಲ್ಲ ಶಾಸಕರನ್ನು ಕಳಿಸಿದ್ರು ಅವರು, ಅಧ್ಯಯನ ಪ್ರವಾಸ ಅಂತೇಳಿ. ಅವ್ರ ಜೊತೆಗೆ ನಾನು ಹೋಗಿದ್ದೆ. ಶಾಸಕರು ಪ್ರವಾಸ ಹೇಗೆ ಮಾಡ್ತಾರೆ ಗೊತ್ತು ನಿಮಗೆ, ಅವ್ರ ಜೊತೆಗೆ ಹೋಗಬೇಕಾಗಿಲ್ಲ. ಅವರು ವಾಪಸ್ ಬಂದಾಗ ವಿಮಾನ ನಿಲ್ದಾಣದಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ ಅವರು ಎಷ್ಟು ಪ್ರ ಎಷ್ಟೆಲ್ಲ ಅಧ್ಯಯನ ಮಾಡಿದ್ದಾರೆ ಅಂತ. ಅಲ್ಲಿ ಚೈನಾಕ್ಕೂ ನಮಗೂ ಇರುವ ವ್ಯತ್ಯಾಸ ಏನು ಅಂತಂದರೆ, ಚೈನಾ ಕೂಡ ಬ್ರಿಟಿಷರ ಆಳ್ವಿಕೆಗಿದ್ದ ಪ್ರದೇಶ ಆಗಿದ್ದರೂ ಕೂಡ ಅಲ್ಲಿ ಇಂಗ್ಲೀಷ್ ಇಲ್ಲ. ನಮ್ಮಲ್ಲಿ ಹಾದಿ ಬದಿಯಲ್ಲಿ ಕೊತ್ತಂಬರಿ ಸೊಪ್ಪು ಮಾರಾಟ ಮಾಡುವ ಮಹಿಳೆಯರಿಗೂ ಕೂಡ ಹಂಡ್ರೆಡ್ಡು ತೌಸಂಡು ಎಲ್ಲ ಗೊತ್ತಿರುತ್ತೆ. ಆದರೆ ಚೈನಾದಲ್ಲಿ ನೀವು ಮಾಲಿಗೆ ಹೋದರೂ ಗೊತ್ತಿರಲ್ಲ ಅದು. ಅದಕ್ಕೆ ನಮ್ಮ ಶಾಸಕರೆಲ್ಲ ಯಾವುದೋ ಒಂದು ವಸ್ತು ಕೊಳ್ಳೋದಕ್ಕೆ how much ಅಂತ ಕೇಳೋರು. ಪಾಪ ಇವ್ರು ಏನು ಹೇಳ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ, ಅವ್ರು ಕಣ್ಕಂಡು ಬಿಟ್ಬಿಡೋರು. ನಮ್ಮ ಬುದ್ಧಿವಂತ ಶಾಸಕರು ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಮಾಡ್ತಿದ್ರು, ಭಾಳ ಅದ್ಭುತವಾದ ಪ್ರಶ್ನೆ ಅದು. ಅವ್ರಿಗೆ ಇಂಗ್ಲೀಷ್ ಬರಲ್ಲ, ಇವರಿಗೆ ಚೈನಿ ಭಾಷೆ ಬರೋದಕ್ಕೆ ಸಾಧ್ಯ ಇಲ್ಲ. ಏನು ಕೇಳಬೇಕು ಅವರು? ಕಿತ್ನಾ ಹೈ ಅಂತ ಕೇಳೋರು. ಆಗ ನಮ್ಮ ಜೊತೆಗಿದ್ದ ಚಂದ್ರಶೇಖರ್ ಕಂಬಾರರವರು ಹೇಳಿದರು, ನೀನೊಂದು ಕೆಲಸ ಮಾಡು, ಕನ್ನಡದಲ್ಲಿ ಮಾತಾಡು, ಇದಕ್ಕೆ ಎಷ್ಟಾಗತ್ತೆ ಅಂತ ಕೇಳು. ಅವರು ಉತ್ತರ ಹೇಳ್ತಾರೆ. ಯಾಕೆ ಅಂತಂದರೆ ನಮ್ಮ ಮಾತೃಭಾಷೆಯನ್ನು ಮಾತಾಡುವಾಗ ನಾವು ಅತ್ಯಂತ ಸಹಜವಾಗಿರ್ತೀವಿ, ಯಾವುದೇ ಆರ್ಟಿಫಿಷಿಯಲ್ ಥರ ಇರಲ್ಲ, ನಾವು ಕೃತಕತೆ ಇರಲ್ಲ ನಮ್ಮ ಇದರೊಳಗೆ. ಬೇರೆ ಭಾಷೆ ಮಾತಾಡುವಾಗ ಕೃತಕತೆ ಇರುತ್ತೆ. ನೀವು ಸಹಜವಾಗಿ ಇದಕ್ಕೆ ಎಷ್ಟಾಗತ್ತೆ ಅಂತ ಚೌಕಾಶಿ ಮಾಡಿ ಬೇಕಾದರೆ ನೀವು ಅವ್ರು ಕೊಡದೆ ಹೋದ್ರು ನೋಡಿ ಅಂತ ಹೇಳಿದರು. ಅವತ್ತಿನಿಂದ ನಾವು ಚೈನಾ ಪ್ರವಾಸ ಮುಗಿಯೋ ತನಕ ಎಲ್ಲರೂ ಚೈನಾದಲ್ಲಿ ಕನ್ನಡವನ್ನೇ ಮಾತಾಡಿದ್ವಿ ಮತ್ತು ಎಲ್ಲ ವ್ಯವಹಾರವೂ ಕನ್ನಡದಲ್ಲೇ ನಡೀತು. ನಾನೊಂದು ಕತೆ ಹೇಳ್ತೇನೆ ಅಂತ ಹೇಳಿದೆ, ನಿಮಗೆಲ್ಲ ಗೊತ್ತಿರುವ ಕತೆ ಅದು. ನಾವು ಪ್ರಾಥಮಿಕ ಶಾಲೆಯಲ್ಲಿ ಬಂದ ಕತೆ ಅದು. ನೀವು ಯಾರೋ ಒಬ್ಬ ಬಡಗಿ ಮರ ಕಡಿಯುವಾಗ ಅವನ ಕೊಡ್ಲಿ ಬಾವಿಯೊಳಗೆ ಬಿದ್ದೋಗುತ್ತಲ್ಲ, ಆಗ ಅವನು ದೇವರನ್ನು ಪ್ರಾರ್ಥನೆ ಮಾಡ್ತಾನೆ. ದೇವರು ಬಂದು ಅವನಿಗೆ ಬಂಗಾರದ ಕೊಡ್ಲಿಯನ್ನು ತೆಗೆದುಕೊಡ್ತಾನೆ, ಇದು ನಿನ್ನ ಕೊಡ್ಲಿಲ್ಲ ಅಂತೇಳಿ. ಅವನು ಅಲ್ಲ ಅಂತ ಹೇಳ್ತಾನೆ. ಆಮೇಲೆ ಬೆಳ್ಳಿ ಕೊಡ್ಲಿ ಅಂತ ತೆಗಿತಾನೆ, ಅವಾಗಲೂ ಅಲ್ಲ ಅಂತ ಹೇಳ್ತಾನೆ. ಮೂರನೇ ಬಾರಿಗೆ ಅವಂದೇ ಕೊಡ್ಲಿ ಅಂತ ತೆಗೆದಾಗ ಅವನು ಹೌದು ಇದು ನಂದು ಅಂತ ಹೇಳ್ತಾನೆ. ದೇವರು ಈ ಮೂರೂ ಕೊಡ್ಲಿಯಿಂದ ನೀನೇ ಇಟ್ಕೋ ಅಂತ ಹೇಳ್ತಾರೆ. ಇದು ಕತೆ. ನಿಮ್ಮೆದುರಿಗೆ ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ನೀವು ನೇಮಕಾತಿ ಮಾಡೋರಾದದ್ರಿಂದ ಬಹಳ ಪ್ರಖಂಡ ಪಂಡಿತರು, ತುಂಬ ಎಚ್ ಆರ್ ಗೊತ್ತಿರುವವರು, ಭಾಷೆ ಗೊತ್ತಿರುವವರು ಎಲ್ಲ ನಿಮ್ಮ ಎದುರಿಗೆ ಬಂದರು. ಇವೆಲ್ಲ ಇರುವ ಅರ್ಹತೆ ಇರುವ ಒಬ್ಬ ಕನ್ನಡಿಗ ಬರೋ ತನಕ ಬಿಡಬೇಡಿ ಅನ್ನುವ ಕಾರಣಕ್ಕಾಗಿ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಇನ್ನೊಂದು ಮಾತನ್ನು ಹೇಳಬೇಕು, ಯಾರೋ ಸ್ನೇಹಿತರು ನೆನಪಿಸಿದರು. ಕನ್ನಡ ರಾಜ್ಯೋತ್ಸವ, ಸಾರು ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ಕೋರಿದರು. ನಾವು ನವೆಂಬರ್ ಮೂವತ್ತರವರೆಗೂ ಕನ್ನಡ ರಾಜ್ಯೋತ್ಸವ, ಡಿಸೆಂಬರಲ್ಲೂ ಕನ್ನಡ ರಾಜ್ಯೋತ್ಸವ ಅಂತೆಲ್ಲ ಮಾಡ್ತಾ ಇರ್ತೀವಿ. ಐವತ್ತಾರರಲ್ಲಿ ನಮಗೆ ಪ್ರತ್ಯೇಕ ರಾಜ್ಯ ಬಂತು. ಐವತ್ತೇಳರಲ್ಲಿ ರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕಾಗಿತ್ತು. ಸರ್ಕಾರ ಮಾಡಲಿಲ್ಲ, ಯಾವ ಸಂಘ ಸಂಸ್ಥೆ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಿಲ್ಲ. ಮೊಟ್ಟ ಮೊದಲ ಬಾರಿಗೆ ಕನ್ನಡ ರಾಜ್ಯೋತ್ಸವ ನಡೆದಿದ್ದು ಪ್ರಜಾವಾಣಿ ಕಚೇರಿಯಲ್ಲಿ. ಅಲ್ಲಿಗೆ ಬಂದಂಥ ಸರ್ಕಾರಿ ಮಂತ್ರಿಗಳು, ಸರ್ಕಾರದ ಮಂತ್ರಿಗಳೆಲ್ಲ ಬರ್ತಾರೆ ಅಲ್ಲಿ. ಅವರು ಬಂದು, ನಮ್ಮ ಟಿ ಎಸ್ ಆರ್ ಅವಾಗ ಎಡಿಟರ್ ಆಗಿದ್ದರು, ಅವರು ಹೇಳ್ತಾರೆ, ಅಷ್ಟರ ನಂತರ ರಾಜ್ಯೋತ್ಸವವನ್ನು ರಾಜ್ಯ ಸರ್ಕಾರ ಮಾಡಲಿಕ್ಕೆ ಶುರುವಾಯಿತು. ಅಂಥ ಒಂದು ಮಹತ್ವವಾದಂತಹ ಕಾರ್ಯಕ್ಕೆ, ಬರೇ ಪ್ರಜಾವಾಣಿ ಅಂತ ಸಾಕಷ್ಟು ಕಾರ್ಯಕ್ಕೆ ಮೊದಲಿಗ ಆಗಿದೆ ಅದು ಪ್ರಜಾವಾಣಿ. ನಿಮಗೆ ಗೊತ್ತಿದ್ದಂಗೆ ಅಥ್ಲೆಟಿಕ್ ಅಸೋಸಿಯೇಷನ್ ಶುರುವಾಗಿದ್ದು ಕೂಡ ಪ್ರಜಾವಾಣಿ ಕಚೇರಿನಲ್ಲಿ. ತುಂಬ ಪ್ರಥಮಗಳು ಪ್ರಜಾವಾಣಿಯಲ್ಲಿ ಬಂದಿವೆ. ಕನ್ನಡವನ್ನು ಬೆಳೆಸಲಿಕ್ಕೆ, ಕನ್ನಡದ ಪತ್ರಿಕೆಗಳನ್ನು ಬೆಳೆಸಲಿಕ್ಕೆ, ಸಾಹಿತ್ಯವನ್ನು ಬೆಳೆಸಲಿಕ್ಕೆ, ಪುಸ್ತಕವನ್ನು, ಪುಸ್ತಕೋದ್ಯಮವನ್ನು ಬೆಳೆಸಲಿಕ್ಕೆ ನೀವು ಸಹಾಯ ಮಾಡಲಿ. ನಾನು ಆಗಲೇ ಹೇಳ್ದಂಗೆ ನಾವೆಲ್ಲರೂ ಮನಸ್ಸು ಮಾಡಿದರೆ ಇನ್ನು ಹತ್ತು ವರ್ಷದಲ್ಲಿ ಕನ್ನಡ ಹೋರಾಟಗಳು ನಿರುದ್ಯೋಗಿ ಆಗುವ ರೀತಿಯಲ್ಲಿ ಮಾಡಬಹುದು ಅನ್ನುವಂತಹ ಒಂದು ಹಾರೈಕೆಯೊಂದಿಗೆ ನನ್ನನ್ನು ಕರೆದು ಇಲ್ಲಿ ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಿರಾತಂಕ ಮತ್ತು ಈ ಸಂಘಟನೆಯ ಎಲ್ಲ ಸ್ನೇಹಿತರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.